BSNL ದೊಡ್ಡ ಹಗರಣ, Ambani ಜೊತೆ ಕೋಟಿ ಕೋಟಿ ಗುಟ್ಟು, 10 ವರ್ಷ Jio ಗೆ ಫ್ರೀ ಸರ್ವಿಸ್, BSNL ಬಲಿ ಕೊಡ್ತಾ ಸರ್ಕಾರ. ನಮಸ್ಕಾರ ಸ್ನೇಹಿತರೆ, BSNL ಒಂದು ಕಾಲದಲ್ಲಿ ಭಾರತದ Telecom ಕ್ಷೇತ್ರವನ್ನು ರೂಲ್ ಮಾಡಿದ ಕಂಪನಿ ಸದ್ಯ ಅಳಿವಿನಂಚಿಗೆ ತಲುಪಿದೆ. ಆದ್ರೀಗ BSNL ಈ ಪರಿಸ್ಥಿತಿಗೆ ತಲುಪೋಕೆ ಕಾರಣ ಆಗಿರಬಹುದಾದ ಮಹತ್ವದ ವಿಚಾರವೊಂದು ಬಯಲಾಗಿದೆ. BSNL Reliance ಮುಖ್ಯಸ್ಥ ಮುಖೇಶ್ Ambani ಗೆ ನೂರಾರು ಕೋಟಿ ರೂಪಾಯಿ ಲಾಭ ಮಾಡಿಕೊಟ್ಟಿದೆ ಅನ್ನೋ ಸ್ಫೋಟಕ ವಿಚಾರವನ್ನ ಮಹಾಲೇಖಪಾಲ CAG ವರದಿ ಬಯಲು ಮಾಡಿದೆ. ಹತ್ತತ್ತು ವರ್ಷ BSNL Jio ಗೆ ಫ್ರೀ ಸರ್ವಿಸ್ ಕೊಟ್ಟಿತ್ತು ಅಂತ CAG ಆರೋಪಿಸಿದೆ. ಸಾವಿರಾರು ಕೋಟಿಯ ಹಗರಣ ಆಗಬಹುದಾದ ವಿಚಾರ ಇದು ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದೆ. ಹಾಗಿದ್ರೆ ಏನಿದು ವಿಚಾರ? CAG ವರದಿ ಏನು ಹೇಳ್ತಾ ಇದೆ? BSNL Jio ಗೆ ಲಾಭ ಮಾಡಿಕೊಡ್ತಾ ಸಾವಿರಾರು ಕೋಟಿ ರೂಪಾಯಿ BSNLಗೆ ಬರಬೇಕಾಗಿರೋ ದುಡ್ಡು Jio ದಿಂದ ಬಂದಿಲ್ಲ ಅಂತ ಹೇಳಿದ್ರೆ ಜನರಿಗೆ Jio ದಿಂದ ಬರಬೇಕಾಗಿರೋ ದುಡ್ಡು ಬಂದಿಲ್ಲ ಅಂತ ಅರ್ಥ ಅಲ್ವಾ? ಟ್ಯಾಕ್ಸ್ ಪೇಯರ್ ಮನಿಯಿಂದ ನಡೀತಿರೋದಲ್ವಾ BSNL? ಸರ್ಕಾರ ಬೇಕು ಅಂತಲೇ BSNLನ ಬಲಿ ಕೊಡ್ತಾ? ಇದೆಲ್ಲವನ್ನ ಈ ವರದಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು CAG report? ಸ್ನೇಹಿತರೆ, CAG, Controller and Auditor General of India, ಕನ್ನಡದಲ್ಲಿ ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೇಖಪಾಲ ಸಂಸ್ಥೆ, ದೇಶದ ಟಾಪ್ ಆಡಿಟ್ ಸಂಸ್ಥೆ. ಕೇಂದ್ರ ಸರ್ಕಾರವನ್ನ ಹಾಗೂ ರಾಜ್ಯ ಸರ್ಕಾರಗಳನ್ನು ಆಗಾಗ ಆಡಿಟ್ ಮಾಡಿ ಅವುಗಳ ಲೆಕ್ಕಪತ್ರ ಸರಿಯಾಗಿದೆಯಾ, ಅಕೌಂಟ್ಸ್ ಎಲ್ಲ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದಾರಾ, ಏನಾದ್ರು ಸ್ಕ್ಯಾಮ್ ಮಾಡ್ತಿದ್ದಾರಾ, ಇದೆಲ್ಲವನ್ನ ಚೆಕ್ ಮಾಡಿ ರಿಪೋರ್ಟ್ ಕೊಡೋ ಸಂಸ್ಥೆ CAG. ಪ್ರತಿ ವರ್ಷ ಕೇಂದ್ರ ಸರ್ಕಾರದ ಒಂದೊಂದೇ ಡಿಪಾರ್ಟ್ಮೆಂಟ್ನ ಪರಿಶೀಲನೆ ಮಾಡಿ ಅದೇ ರೀತಿ ವರದಿ ಕೊಡುತ್ತೆ. ಅದೇ ರೀತಿ ಕೇಂದ್ರ ದೂರಸಂಪರ್ಕ ಇಲಾಖೆ ಬಗ್ಗೆ ಕೊಟ್ಟಿರೋ ರಿಪೋರ್ಟ್ನಲ್ಲಿ BSNL ದೊಡ್ಡ ಅವ್ಯವಹಾರ ಆಗಿರೋದು ಹತ್ತತ್ರ 2,000 ಕೋಟಿ ರೂಪಾಯಿ. ಇದರಿಂದ ಸರ್ಕಾರಿ ಸಂಸ್ಥೆ, ಜನರ ಸಂಸ್ಥೆ ಆಗಿರೋ BSNLಗೆ ಲಾಸ್ ಆಗಿರೋದು ಇಲ್ಲಿ CAG highlight ಮಾಡಿ ಹೇಳ್ತಾ ಇದೆ. Jio ಗೆ ಫ್ರೀ ಸರ್ವಿಸ್, BSNLಗೆ 2,000 ಕೋಟಿ ಲಾಸ್. ಸ್ನೇಹಿತರೆ, BSNL ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 2 ದಶಕಗಳಿಂದ ಲಾಸ್ನಲ್ಲಿದೆ. ಹೀಗಾಗಿ 2010ರ ದಶಕದಲ್ಲಿ BSNL ಆದಾಯವನ್ನು ಹೆಚ್ಚಿಸ್ಕೊಳ್ಳೋಕೆ ಒಂದು ಹೊಸ ಮಾರ್ಗವನ್ನು ಕಂಡುಕೊಂಡಿತ್ತು. ಒಂದು ಕಾಲದಲ್ಲಿ Telecom ಇಂಡಸ್ಟ್ರಿಯನ್ನೇ ಆಳಿದ್ರಿಂದ ದೇಶದ ಮೂಲೆ ಮೂಲೆಯಲ್ಲೂ ಹಳ್ಳಿಗಾಡಲ್ಲೂ ಕೂಡ BSNLTowers ಇದ್ವು, ನೆಟ್ವರ್ಕ್ ಇನ್ಫ್ರಾಸ್ಟ್ರಕ್ಚರ್ ಇತ್ತು. ಹೀಗಾಗಿ ಜನ ಸಿಮ್ ತಗೊಂಡು BSNL recharge ಮಾಡಿ ದುಡ್ಡು ಬಂದಿಲ್ಲ ಅಂದರೆ ಏನಂತೆ ಕಂಪನಿಗೆ, ಇರೋ ಈ ಇನ್ಫ್ರಾಸ್ಟ್ರಕ್ಚರನ್ನು, ನೆಟ್ವರ್ಕ್ ಇನ್ಫ್ರಾಸ್ಟ್ರಕ್ಚರನ್ನು ಬಾಡಿಗೆ ಕೊಟ್ಟು ದುಡ್ಡು ಮಾಡ್ಕೊಳ್ಳೋಣ ಅಂತ ಲೆಕ್ಕಾಚಾರ ಹಾಕಿದರು. ಈಗ ಇದೇ ಯೋಜನೆಯಲ್ಲಿ ಅವ್ಯವಹಾರ ಆಗಿದೆ ಅಂತ CAG ಹೇಳ್ತಾ ಇದೆ. ಅವರು ಅವ್ಯವಹಾರ ಅನ್ನೋ ಶಬ್ದವನ್ನು ಬಳಸಿಲ್ಲ, ಎಡವಟ್ಟು, ಮಿಸ್ಟೇಕ್ ಅಂತ ಬಳಸ್ತಾ ಇದ್ದಾರೆ. ಮಿಸ್ಟೇಕ್ ಏನಿದು? ಒಂದು ಬಾಳೆಹಣ್ಣು ತಗೊಂಡ್ರು ಕೊಡು 6 ರೂಪಾಯಿ ಅಂತ ಅಂಗಡಿಯವ್ರು ಕೇಳ್ತಾರೆ. ಸಾವಿರಾರು ಕೋಟಿ ರೂಪಾಯಿ ಇದು ಇನ್ನು ಬಿಲ್ ವಸೂಲಿ ಮಾಡಿಲ್ಲ ಅಂದರೆ BSNL ಅವರು Jio ದ ಹತ್ರ, ಇದಕ್ಕೆ ಅವ್ಯವಹಾರ ಅಂತ ಇನ್ನೇನು ಹೇಳಬೇಕು?
BSNL 2014ರ ಮೇ ತಿಂಗಳಲ್ಲಿ ರಿಲಯನ್ಸ್ Jio ಜೊತೆ ಒಂದು ಮಾಸ್ಟರ್ ಸರ್ವಿಸ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. ಆ ಅಗ್ರಿಮೆಂಟ್ ಪ್ರಕಾರ 15 ವರ್ಷಗಳವರೆಗೆ Jio BSNLನ ಪ್ಯಾಸಿವ್ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಯೂಸ್ ಮಾಡ್ಬೋದಾಗಿತ್ತು. ಅಂದರೆ BSNLನ ಟವರ್, ಕಂಬ, ವೈರ್, ಹಾಗೆ ಅಲ್ಲಲ್ಲಿ ಟವರ್ ಉಪಕರಣ ಗಾಳಿ ಮಳೆಗೆ ಹಾಳಾಗಬಾರದು ಅಂತ ನಿರ್ಮಿಸಿರೋ ಶೆಲ್ಟರ್ಗಳು, ಈ ರೀತಿ ಮೂಲ ಸೌಕರ್ಯಗಳನ್ನು, ನೆಟ್ವರ್ಕ್ ಇನ್ಫ್ರಾಸ್ಟ್ರಕ್ಚರನ್ನು Jio ಯೂಸ್ ಮಾಡಬಹುದಾಗಿತ್ತು. ಆದರೆ ಇದಕ್ಕೆಲ್ಲ ಇಂತಿಷ್ಟು ಅಂತ BSNLಗೆ ಬಾಡಿಗೆ ಕೊಡಬೇಕಾಗಿತ್ತು. ಜೊತೆಗೆ ಈ ಅಗ್ರಿಮೆಂಟ್ ಪ್ರಕಾರ Jio BSNLನ ಒಂದು ಟವರ್ ಮೇಲೆ 6 ಆ್ಯಂಟೆನಾ ಮಾತ್ರ ಕೂರಿಸ್ಬೋದಾಗಿತ್ತು. ಜೊತೆಗೆ ನೆಲದ ಮೇಲಿರೋ BTS ಸ್ಟೇಷನ್ನಲ್ಲೂ ಕೂಡ ಇಂತಿಷ್ಟೇ ಉಪಕರಣ ಅಳವಡಿಸಬಹುದು ಅಂತ ನಿರ್ಬಂಧಗಳಿದ್ವು. ಆ ನಿರ್ಬಂಧ ಮೀರಿ ಅಗ್ರಿಮೆಂಟಲ್ಲಿರೋದು ಬಿಟ್ಟು ಎಕ್ಸ್ಟ್ರಾ ಏನಾದರೂ ಆ್ಯಂಟೆನಾ ಅಥವಾ ಉಪಕರಣ ಹಾಕಿದ್ರೆ, ಹೆಚ್ಚಿನ ಬೇರೆ ಟೆಕ್ನಾಲಜಿ ಏನಾದರೂ ಎಕ್ಸ್ಟ್ರಾ ಅಳವಡಿಸಿದ್ರೆ 70% ಹೆಚ್ಚುವರಿ ದುಡ್ಡು ಕೊಡಬೇಕಾಗಿತ್ತು. ಒಂದು ವೇಳೆ Jio ಎಕ್ಸ್ಟ್ರಾ ಆ್ಯಂಟೆನಾ ಉಪಕರಣಗಳನ್ನು ಅಳವಡಿಸದೆ ಇರೋ ಉಪಕರಣಗಳನ್ನೇ ಬದಲಾಯಿಸಿ ಹೊಸ ಟೆಕ್ನಾಲಜಿ ತರೋಕೆ ನೋಡಿದ್ರೂ ಕೂಡ ತಿಂಗಳಿಗೆ ಒಂದು ಟವರ್ಗೆ 4,500 ರೂಪಾಯಿ ಪೇ ಮಾಡಬೇಕಾಗಿತ್ತು. ಜೊತೆಗೆ ಯಾವುದೇ ಕಾರಣಕ್ಕೆ ದುಡ್ಡು ಪೇ ಮಾಡೋದು 60 ದಿನಕ್ಕಿಂತ ಲೇಟ್ ಆಯಿತು ಅಂದರೆ ಅದಕ್ಕೆ 18% ಬಡ್ಡಿ ವಿಧಿಸಬೇಕು ಅಂತ ಕೂಡ ಅಗ್ರಿಮೆಂಟ್ನಲ್ಲಿದೆ. ಈ ಅಂಶಗಳು ಒಪ್ಪಂದದಲ್ಲಿ ಕ್ಲಿಯರ್ ಆಗಿದ್ದಾವೆ. ಇದಾಯ್ತಾ? ಈಗ ವಿಚಾರ ಏನು ಅಂತ ಹೇಳ್ತೀವಿ, ಏನು ಅವ್ಯವಹಾರ ಅಂತ ಹೇಳ್ತೀವಿ. Jio BSNL ಟವರ್ಗಳಲ್ಲಿ ಎಕ್ಸ್ಟ್ರಾ ಉಪಕರಣಗಳನ್ನು ಅಳವಡಿಸಿದೆ. ಜೊತೆಗೆ ಒಂದಿಷ್ಟು ಉಪಕರಣಗಳನ್ನು ಅಪ್ಗ್ರೇಡ್ ಕೂಡ ಮಾಡಿದೆ. TDD-LTE ಅನ್ನೋ ಹೊಸ 4G ಟೆಕ್ನಾಲಜಿಯನ್ನು ಕೂಡ ಅಳವಡಿಸಿದೆ. ಅಗ್ರಿಮೆಂಟ್ ಪ್ರಕಾರ ಈ ಎಕ್ಸ್ಟ್ರಾ ಟೆಕ್ನಾಲಜಿ, ಎಕ್ಸ್ಟ್ರಾ ಉಪಕರಣ ಹಾಕಿದಾಗ Jio BSNLಗೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕಾಗಿತ್ತು. ಆದರೆ ಕೊಟ್ಟಿಲ್ಲ. Jio FDD, TDD ಅನ್ನೋ ಎರಡು LTE technology ಬಳಸ್ತಾ ಇತ್ತು. ಹೀಗಾಗಿ ಗೊಂದಲ ಇತ್ತು ಅಂತ ಹೇಳಲಾಗ್ತಿದೆ. ಆದರೆ 2018ರಲ್ಲಿ ಕೇರಳದ BSNL ಕಚೇರಿ ಈ ಬಗ್ಗೆ ಕೇಂದ್ರ ಕಚೇರಿಯಿಂದ ಸ್ಪಷ್ಟೀಕರಣ ಕೇಳಿದಾಗ BSNL ಎರಡು ಬೇರೆ ಬೇರೆ ಎಕ್ಸ್ಟ್ರಾ ಚಾರ್ಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೂ Jio ದುಡ್ಡು ಕೊಟ್ಟಿಲ್ಲ. ಎರಡು ಒಂದೇ ರೀ, ಕೊಡಲ್ಲ ಅಂತ ಹೇಳಿದ್ದಾರೆ. BSNL ಕೂಡ Jio ದಿಂದ ಹಣ ವಾಪಸ್ ಪಡೆಯೋಕೆ ಜಾಸ್ತಿ ಎಫರ್ಟ್ ಹಾಕಿಲ್ಲ. ನೀವು ಅಂಗಡಿಲಿ ಹೋಗಿ ಹಣ ಬಾಳೆಹಣ್ಣು ಎಷ್ಟು ಅಂತ ಕೇಳ್ತೀರಿ, 6 ರೂಪಾಯಿ ಅಂತ ಹೇಳ್ತಾರೆ. ಅವರು ಒಂದು ಬಾಳೆಹಣ್ಣಿಗೆ ಹೇಳಿದ್ದು, ನೀವು ತೆಗಿತೀರಿ, ತಿಂತೀರಿ, ರುಚಿ ಹತ್ತತ್ತೆ, ಇನ್ನೊಂದು ತೆಗಿತೀರಿ, ತಿಂತೀರಿ. ಕೊಡೋಕೆ ಹೋದಾಗ 6 ರೂಪಾಯಿ ಕೊಟ್ಟರೆ ಅಣ್ಣ ನೀ ತಿಂದಿದ್ದು 2 ಬಾಳೆಹಣ್ಣು 12 ರೂಪಾಯಿ ಕೊಡು ಅಂತ ಕೇಳೋದಿಲ್ವಾ? ನೀ ಹೇಳಿದ 6 ರೂಪಾಯಿ ಎಷ್ಟು ಬಾಳೆಹಣ್ಣಿಗಂತ ಹೇಳಿದ್ಯಾ ಅಂತ ಜಗಳ ಮಾಡೋಕ್ಕಾಗತ್ತಾ? ಲಾಸ್ಟಿಗೆ ಏನು ಮಾಡ್ತಾನೆ, ಕಪಾಲ ಕೊಟ್ಟಿಸ್ಕೊಂತಾನೆ ಅಂಗಡಿಯವನು ಹೋದ. ಆದರೆ ಆ ರೀತಿ BSNL Jio ಹತ್ರ ಕೊಡ್ರಿ ಅಂತ ಇಸ್ಕೊಳ್ಳೋಕೆ ದೊಡ್ಡ ಕಾನೂನು ಹೋರಾಟವನ್ನು ಮಾಡಿಲ್ಲ.
ಒಪ್ಪಂದದ ಪ್ರಕಾರ ಏನೇ ವ್ಯಾಜ್ಯ 6 ತಿಂಗಳಿಗಿಂತ ಹೆಚ್ಚು ಕಾಲ ನಡೆದ್ರೆ ಆರ್ಬಿಟ್ರೇಷನ್ ಟ್ರೈಬ್ಯುನಲ್ ಅಂದರೆ ನ್ಯಾಯಮಂಡಳಿಗೆ ಹೋಗಬೇಕು. ಬಟ್ BSNL ಆ ಹಕ್ಕನ್ನು ಕೂಡ ಚಲಾಯಿಸಿಲ್ಲ. ಯಾಕೆ? ಅಷ್ಟೊಂದು ಭಯಾನ Jio ಕಂಡ್ರೆ ಅಥವಾ ನಮ್ಮವರು ಪಾಪ ಇರಲಿ ಅಂತನಾ? ಏನಕ್ಕೆ ಹೋಗಿಲ್ಲ? ಬದಲಾಗಿ ತಾನೇ ಒಂದು ಆಂತರಿಕ ಸಮಿತಿ ಮಾಡ್ಕೊಂಡಿದ್ದಾರೆ ಇವರು. ಈ ಸಮಿತಿ ಬೇಗ ತೀರ್ಮಾನಕ್ಕೆ ಬರೋ ಬದಲು 3 ವರ್ಷ ತಳ್ಳಿದೆ. ಆದರೂ 3 ವರ್ಷ ತಳ್ಳಿದ್ರೂ ಈ ಸಮಿತಿ 2 ಟೆಕ್ನಾಲಜಿಗಳು ಬೇರೆ ಬೇರೆ, ಹೀಗಾಗಿ ಎಕ್ಸ್ಟ್ರಾ ಚಾರ್ಜ್ ವಿಧಿಸಿ ಅಂತಲೇ ಹೇಳಿದೆ. ಫೈನಲಿ ಹೀಗಿದ್ರೂ Jio ದುಡ್ಡು ಕೊಟ್ಟಿಲ್ಲ. BSNL ಮತ್ತೆ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಕೋರ್ಟ್ಗೆ ಎಳ್ಕೊಂಡು ಹೋಗಿ, ಆರ್ಬಿಟ್ರೇಷನ್ ಟ್ರೈಬ್ಯುನಲ್ಗೆ ಎಳ್ಕೊಂಡು ಹೋಗಿ ದುಡ್ಡು ವಸೂಲಿ ಮಾಡೋ ಪ್ರಯತ್ನನೂ ಮಾಡಿಲ್ಲ. ಪರಿಣಾಮ ಮೇ 2014ರಿಂದ ಮಾರ್ಚ್ 2024ರ ನಡುವೆ Jio BSNLಗೆ ಪಾವತಿ ಮಾಡಬೇಕಾದ ಬಾಕಿ 1757 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಲಾಸ್ ಆಗಿದೆ. ಟ್ಯಾಕ್ಸ್ ಪೇಯರ್ ಮನಿಯಿಂದ ನಡೆಯೋ BSNLಗೆ ಲಾಸ್ ಆಗಿದೆ, ಜನಕ್ಕೇನೆ ಲಾಸ್ ಆಗಿದೆ ಆ ಮೂಲಕ ಇಂಡೈರೆಕ್ಟ್ ಆಗಿ. BSNL ತಾನೇ ಮಾಡಿಕೊಂಡ ಒಪ್ಪಂದವನ್ನು ಒಂದು ಸರ್ಕಾರಿ ಸಂಸ್ಥೆಯಾಗಿದ್ರೂ ಕೂಡ, ಕೇಂದ್ರ ಸರ್ಕಾರದ Telecom ಇಲಾಖೆಯಲ್ಲಿ ಆಪರೇಟ್ ಮಾಡೋ ಕಂಪನಿ ಆಗಿದ್ರೂ ಕೂಡ, ಒಂದು ಪ್ರೈವೇಟ್ ಕಂಪನಿಯನ್ನು ತಾನಿಗೆ ಬರಬೇಕಾಗಿರೋ ದುಡ್ಡನ್ನು ಕಾನೂನುಬದ್ಧವಾಗಿ ವಸೂಲಿ ಮಾಡೋಕ್ಕೆ ಇವ್ರ ಕೈಲಿ ಆಗಿಲ್ಲ, ವಿಫಲವಾಗಿದ್ದಾರೆ. ಬೇಕು ಅಂತಲೇ ವಿಳಂಬ ಮಾಡಿರೋ ಥರ ಕಾಣಿಸ್ತಾ ಇದೆ ಅಂತ ಖುದ್ದು CAG ಆರೋಪ ಮಾಡಿದೆ. ಬೇಕು ಅಂತಲೇ ವಿಳಂಬ ಮಾಡಿರೋದಂದ್ರೆ ಏನು? ಅವ್ಯವಹಾರ ಆಗಿದೆ ಅಂತ ಅರ್ಥ. ಒಂದು ವೇಳೆ ಬೇಕು ಅಂತಲೇ ವಿಳಂಬ ಆಗಿದೆ ಅಂತ ಹೇಳಿದ್ರೆ ಅದು ಕೂಡ ಸಾವಿರಾರು ಕೋಟಿ ಲೆಕ್ಕದಲ್ಲಿ. 2785 ಕೋಟಿ ರೂಪಾಯಿ ಸಾಲ. ಎಸ್ ಸ್ನೇಹಿತರೆ, 2024ರ ಏಪ್ರಿಲ್ ಸೆಪ್ಟೆಂಬರ್ ತ್ರೈಮಾಸಿಕದ ಅಂತ್ಯಕ್ಕೆ BSNL ಸಾಲ ಬರೋಬ್ಬರಿ 2785 ಕೋಟಿ ರೂಪಾಯಿ. CAG report ಪ್ರಕಾರವೇ 2016-17ರಲ್ಲಿ ಸಂಸ್ಥೆಯ ಸಾಲ 4793 ಕೋಟಿ ರೂಪಾಯಿ ಇತ್ತು. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರದ ರಿವೈವಲ್ ಪ್ಯಾಕೇಜ್ಗಳಿಂದ ಸಾಲ ಕಮ್ಮಿ ಆಗ್ತಾ ಬರ್ತಾ ಇದೆ. ಕಳೆದ ಅಕ್ಟೋಬರ್ ಡಿಸೆಂಬರ್ನಲ್ಲಿ BSNL 262 ಕೋಟಿ ರೂಪಾಯಿ ನೆಟ್ ಪ್ರಾಫಿಟ್ ರೆಕಾರ್ಡ್ ಮಾಡಿತ್ತು. ಇದು ಕಳೆದ 17-18 ವರ್ಷಗಳಲ್ಲೇ ಕಂಪನಿ ಕಂಡಿರೋ ಮೊದಲ ಲಾಭ. ಆದರೆ ಇದು ಯೂಸರ್ ಬೇಸ್ನಿಂದ ಬಂದಿರೋ ದುಡ್ಡಲ್ಲ. ಯಾವುದೇ ಬಿಸ್ನೆಸ್ಗೆ ಲಾಭ ಅದರ್ ಸೋರ್ಸ್ನಿಂದ ಬಂದರೆ ಅದಕ್ಕೆ ಮರ್ಯಾದೆನೇ ಇರೋದಿಲ್ಲ. ಉದಾಹರಣೆಗೆ ಒಂದು ಬಸ್ ನಡೆಸ್ತಿರೋ ಕಂಪನಿಗೆ ಅದರಲ್ಲಿ ಹತ್ತಿರೋ ಪ್ರಯಾಣಿಕರ ಟಿಕೆಟ್ನಿಂದ ದುಡ್ಡು ಬಂದರೆ ಅದನ್ನು ಅದಕ್ಕೆ ವ್ಯಾಲ್ಯೂ ಮಾಡಲಾಗತ್ತೆ. ಆದರೆ ಆ ಕಂಪನಿ ಎಲ್ಲೋ FD ಇಟ್ಟಿದ್ದು ಅಥವಾ ಯಾರಿಗೋ ಕೊಟ್ಟಿರೋ ದುಡ್ಡು ವಾಪಸ್ ಬಂದು ಅದು ಪ್ರಾಫಿಟಲ್ಲಿ ರಿಫ್ಲೆಕ್ಟ್ ಆದರೆ ಅದು ಬಿಸ್ನೆಸ್ ಚೆನ್ನಾಗಿದೆ ಅನ್ನೋ ಲೆಕ್ಕ ಅಲ್ಲ. ಇವ್ರಿಗೂ ಅಷ್ಟೇ, ಸಬ್ಸ್ಕ್ರೈಬರ್ ಬೇಸ್ನಿಂದ ಬಂದಿರೋ ದುಡ್ಡಲ್ಲ ಇದು. ಹಣ ಎಲ್ಲೆಲ್ಲಿ ಸೋರಿಕೆ ಆಗ್ತಿತ್ತು ಅದನ್ನು ಗುರುತಿಸಿ ಆಪರೇಷನಲ್ ಕಾಸ್ಟ್ ಕಮ್ಮಿ ಮಾಡಿ ಕಂಪನಿ ಲಾಭವನ್ನು ತೋರಿಸಿರೋದಷ್ಟೇ. ಸಂಸ್ಥೆ ಪರಿಸ್ಥಿತಿ ಹೀಗಿರುವಾಗ ಕೇವಲ ನೆಗ್ಲಿಜೆನ್ಸಿಯಿಂದ ಬರಬೇಕಾಗಿರೋ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ವಸೂಲಿ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಅದರಲ್ಲೂ ಆಗಲೇ ಹೇಳಿದ ಹಾಗೆ ಯಾವುದೇ ವ್ಯಾಜ್ಯ 6 ತಿಂಗಳಿಗಿಂತ ಜಾಸ್ತಿ ಅವಧಿಗೆ ನಡೆದರೆ BSNL company ನ್ಯಾಯಮಂಡಳಿಗೆ ಹೋಗ್ಬೋದಾಗಿತ್ತು. Jio ಜೊತೆಗೆ ಮಾಡಿಕೊಂಡಿದ್ದ ಒಪ್ಪಂದದ ಪ್ರಕಾರವೇ ನ್ಯಾಯಮಂಡಳಿಗೆ ಹೋಗಿ ದುಡ್ಡನ್ನು ವಸೂಲಿ ಮಾಡ್ಬೋದಾಗಿತ್ತು. ಅದರ ಬದಲಿಗೆ ತಾನೇ ಆಂತರಿಕ ಸಮಿತಿ ಮಾಡಿಕೊಂಡು ಕಾಲಹರಣ ಮಾಡಿದ್ದಾರೆ ವರ್ಷಾನುಗಟ್ಲೆ. 2-2 3-3 ವರ್ಷ 1757 ಕೋಟಿ ರೂಪಾಯಿ ವಸೂಲಿ ಮಾಡೋಕೆ ಡಿಲೇ ಮಾಡ್ತಿದ್ದಾರೆ. ಅದು ಯಾಕೆ ಅನ್ನೋದೇ ಯಾರಿಗೂ ಅರ್ಥ ಆಗದಿರೋ ಪ್ರಶ್ನೆಯಲ್ಲಿ.